ಮನೆ ಯಾವಾಗ್ಲೂ ಸುಂದರವಾಗಿರಬೇಕು ಅಂತ ಎಲ್ಲರೂ ಬಯಸ್ತಾರೆ. ಹಾಗೆಯೇ ಮನೆಯ ಮುಂಬಾಗಿಲು, ದೇವರ ಮನೆ ಬಾಗಿಲು ಕೂಡ ಸುಂದರವಾಗಿ ಕಾಣಲು ತೋರಣ ಹಾಕಿ ಮನೆಯ ಅಂದವನ್ನ ಹೆಚ್ಚಿಸಲು ಇಷ್ಟಪಡ್ತಾರೆ. ಮನೆ ಇನ್ನಷ್ಟು ಸುಂದರವಾಗಿ ಕಾಣಲು ಇಂದಿನ ಕಾರ್ಯಕ್ರಮದಲ್ಲಿ Siri Sakhi crystal beads, golden beads ಮತ್ತು ಪರ್ಲ್ ಬಳಸಿ ತೋರಣ ತಯಾರಿಸಿದ್ದಾರೆ ನೋಡಿ.
Siri ವೀಕ್ಷಕರಿಗೆ ನಮಸ್ಕಾರ. ಕ್ರಿಸ್ಟಲ್ ಬೀಡ್ಸ್ನಲ್ಲಿ ತೋರಣಗಳನ್ನು ಮಾಡುವುದನ್ನು ತೋರಿಸುತ್ತೇನೆ. ಈ ತೋರಣಗಳನ್ನು ಮುಂಬಾಗಿಲಿಗೆ, ದೇವರ ಮನೆ ಬಾಗಿಲಿಗೆ, ದೇವರ ಮಂಟಪಕ್ಕೆ ಹಾಕುವುದರಿಂದ ನಮ್ಮ ಮನೆ ಸುಂದರವಾಗಿ ಕಾಣಿಸುತ್ತೆ. ತೋರಣ ಮಾಡಲು ಬೇಕಾಗುವ ಸಾಮಗ್ರಿಗಳು: gold beads, crystal beads, pearl, ಸೂಜಿ ದಾರ, ರಿಂಗು, ಕತ್ರಿ ಮತ್ತು ಬೈಂಡಿಂಗ್ ವಯರು. ತೋರಣ ಮಾಡಲು ತೋರಿಸುತ್ತಿದ್ದೇನೆ. ರಿಂಗನ್ನು ದಾರಕ್ಕೆ ಹಾಕಿ ಗಂಟು ಮಾಡುತ್ತಾ ಇದ್ದೇನೆ. ಆಮೇಲೆ ಎರಡು ಮುತ್ತುಗಳನ್ನು ಹಾಕಬೇಕು. ಒಂದು ಗೋಲ್ಡ್ ಬೀಡ್ ಹಾಕಬೇಕು. ತಿರ್ಗಾ ಎರಡು ಮುತ್ತನ್ನು ಪೊಣಿಸ್ಬೇಕು. ಗೋಲ್ಡ್ ಬೀಡ್ ಹಾಕಬೇಕು. ಪುನಃ ಎರಡು ಮುತ್ತು, ಒಂದು ಗೋಲ್ಡ್ ಬೀಡು. ಹಾಗೆ ನಮ್ಮ ಮನೆ ಬಾಗಿಲಿಗೆ ಸೈಜಿಗೆ ಎಷ್ಟು ಬೇಕೋ ಅಷ್ಟು ಉದ್ದ ಹಾ ಪೊಣಿಸ್ತಾ ಇರಬೇಕು. ಈ ಥರ ಎರಡು ಗೋ ಮುತ್ತು, ಒಂದು ಗೋಲ್ಡ್ ಬೀಡ್ ಹಾಕಿ ಇಷ್ಟುದ್ದ ಪೊಣಿಸ್ಕೊಂಡಿದ್ದೀನಿ. ನಮಗೆ ಎಷ್ಟುದ್ದ ಬೇಕಾಗುತ್ತೋ ಅಷ್ಟು ಉದ್ದ ಮಾಡ್ಕೋಬೋದು. ಈಗ ಪಟ್ಟಿ ಮಾಡೋದನ್ನು ತೋರಿಸ್ತೀನಿ. ಎರಡು ಪರ್ಲ್ ಹಾಕಬೇಕು. ಮತ್ತು ಪುನಃ ಗೋಲ್ಡ್ ಬೀಡಿಗೆ ತೂರಿಸ್ಬೇಕು. ಇದೇ ರೀತಿ ಉದ್ದ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಮಾಡ್ಕೊಂಡು ಹೋಗಬೇಕು. ಇದನ್ನು ಟೈಟಾಗಿ ಮಾಡ್ಕೊತಾ ಹೋಗಬೇಕು. ಇಲ್ಲಿ ಎರಡು ಮುತ್ತು, ಒಂದು ಗೋಲ್ಡ್ ಬೀಡ್ ಹಾಕಿದ್ದೀನಿ. ಈಗ ಪುನಃ ಎರಡು ಮುತ್ತು ಪೊಣಿಸ್ಕೊಂಡು ಈ ಗೋಲ್ಡ್ ಬೀಡಿಗೆ ಹೀಗೆ ಹಿಂಗೆ ಮಾಡಿದರೆ ಬಾಕ್ಸ್ ಥರ, ಪಟ್ಟಿ ಥರ ಬರುತ್ತೆ. ಎರಡು ಮುತ್ತು ಮತ್ತು ಗೋಲ್ಡ್ ಬೀಡು.
ಈಗ ಇಷ್ಟು ಮಾಡಿರೋದನ್ನು ತೋರಿಸಿದ್ದೀನಿ. ನಿಮ್ಮ ಮನೆ ಬಾಗಿಲಿಗೆ ಎಷ್ಟು ಇಂಚು ಬೇಕೋ ಅಷ್ಟನ್ನು ಉದ್ದ ಮಾಡ್ಕೋಬೋದು. ಪಟ್ಟಿ ಮಾಡೋದನ್ನು ತೋರಿಸಿದ್ದೇನೆ. ಈಗ ಎಲೆ ಹಾಕುವುದನ್ನು ತೋರಿಸುತ್ತೇನೆ. ಈಗ ಎರಡು ಎಲೆ ತಗೊಂಡಿದ್ದೀನಿ. ಬೇಕಾದರೆ ಒಂದು ಬೇಕಾದರೂ ಹಾಕ್ಬೋದು. ಬೈಂಡಿಂಗ್ ವಯರ್ ಹಾಕಿ ಈ ಥರ ಎರಡು ಜಾಯಿನ್ ಮಾಡಿಕೊಂಡು ಗೋಲ್ಡ್ ಫ್ಲಾ ಬೀಡ್ ಹಾಕಿ ಈ ಥರ ಮಾಡಿ ಒಂದು ಕಂಬಿನ ರಿಂಗ್ ಮಾಡ್ಕೋಬೇಕು. ಈ ರಿಂಗ್ ತ ಜೋಡಿಸ್ಬೇಕು. ಇನ್ನೊಂದು ಕಂಬಿನ ಹೀಗೆ ಸುತ್ಕೋಬೇಕು. ಎರಡು ಎಲೆ ಸೇರಿಸಿ ಕಂಬಿ ಹಾಕಿದ್ದೀನಿ. ಒಂದು ಗೋಲ್ಡ್ ಬೀಡ್ಸ್ ಹಾಕಿ ಒಂದು ಕಂಬಿನ ರಿಂಗ್ ಮಾಡಿಕೊಂಡು ಇನ್ನೊಂದು ಕಂಬಿನ ಸುತ್ತಿದ್ದೀನಿ. ಈಗ ಎಲೆ ರೆಡಿಯಾಗಿದೆ. ಈಗ ಪಟ್ಟಿಗೆ ಹ್ಯಾಂಗಿಂಗ್ ಹೆಂಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಮೊದಲು ನಾಲ್ಕು ಮುತ್ತುವನ್ನು ಪ ಇದು ಮಾಡ್ಕೊಂಬಿಡೋದು, ಪೊಣಸ್ಕೊಂಬಿಡೋದು. ಆಮೇಲೆ ಒಂದು ಗೋಲ್ಡ್ ಬೀಡ್ ಹಾಕೋದು, ಒಂದು ಪರ್ಲ್ ಹಾಕೋದು, ಇನ್ನೊಂದು ತಿರ್ಗಾ ಗೋಲ್ಡ್ ಬೀಡ್ ಹಾಕೋದು, ಆಮೇಲೆ ಒಂದು ಫ್ಲವರು, ಒಂದು ಲೀವ್ಸು ಹಾಕಿಬಿಟ್ಟು ಇದನ್ನು ತಿರ್ಗಾ ರಿವರ್ಸ್ ತಗೊಂಡು ಫ್ಲವರ್ಗೆ ಹಾಕಬೇಕು. ಫ್ಲವರ್ಗೆ ಹಾಕಿ ರಿವರ್ಸ್ ಹಾಕಿ ಆಮೇಲೆ ಗೋಲ್ಡ್ ಬೀಡು, ಒಂದು ಪರ್ಲು, ಒಂದು ಗೋಲ್ಡ್ ಬೀಡು ಹಾಕಿ ಫ್ಲವರ್ ಹಾಕಿ ಎಲೆ ಹಾಕಿ ತಿರ್ಗಾ ರಿವರ್ಸ್ ತಗೊಂಡು ಮತ್ತು gold bead, pearl, gold bead ಹಾಕಿದ್ದೀನಿ. ಈಗ ನಾಲ್ಕು ಆದಮೇಲೆ ನಾಲ್ಕು ಗೋಲ್ಡ್ ಬೀಡ್ ಆದಮೇಲೆ ಐದನೇದಕ್ಕೆ ಹಾಕಬೇಕು. ಈಗ ಪೊಣಸ್ಕೊಂಡು ಇದೇ ಥರ ಕಂಟಿನ್ಯೂಗೆ ಎಷ್ಟು ಬೇಕಾದರೂ ಹಾಕ್ಬೋದು. ಈಗ ಗೋಲ್ಡ್ ಬೀಡು, ಮುತ್ತು, ತಿರ್ಗಾ ಗೋಲ್ಡ್ ಬೀಡ್ ಹಾಕಿ ಫ್ಲವರು, ಎಲೆ ಹಾಕಿ ರಿವರ್ಸು ಫ್ಲವರಿಂದ ತಗೊಂಡು ಗೋಲ್ಡ್ ಬೀಡು, ಮುತ್ತು, ಗೋಲ್ಡ್ ಬೀಡ್ ಹಾಕಿ ಮಾಡಿದ್ದೀನಿ.
ಈಗ ಗೋಲ್ಡ್ ಬೀಡು ಮುತ್ತು ಹಾಕಿ ಫ್ಲವರು ಎಲೆ ಹಾಕಿ ಒಂದು ಹ್ಯಾಂಗಿಂಗ್ ಮಾಡಿದ್ದೀನಿ. ಇದೇ ಥರ ಕಂಟಿನ್ಯೂಯಸ್ ಆಗಿ ನಮಗೆ ಯಾವ ಲೆಂತಿಗೆ ಬೇಕೋ ಮಾಡ್ಬೋದು. ಈಗ ಫುಲ್ ರೆಡಿ ಆದಮೇಲೆ ಈ ಥರ ಕಾಣಿಸುತ್ತೆ. ಮುತ್ತು ಕ್ರಿಸ್ಟಲ್ ಬೀಡು ಉಪಯೋಗಿಸಿ ತೋರಣವನ್ನು ಮಾಡಿದ್ದನ್ನು ನಿಮಗೆ ತೋರಿಸಿದ್ದೀನಿ. ಇದೇ ರೀತಿ ನೀವು ಮಾಡಿ ಮನೆ ಬಾಗಿಲಿಗೆ ಹಾಕಿ ಅಂದವಾಗಿ ಕಾಣಿಸುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ವೈವಿಧ್ಯಮಯ ಬೀಡ್ಸ್ ಬಳಸಿ ತಯಾರಿಸಿದ ಮಾಡರ್ನ್ ತೋರಣ ಹೇಗಿದೆ ಅಂತ. ನೀವು ಕೂಡ ಹೀಗೆಯೇ ವಿಭಿನ್ನ ಬೀಡ್ಸ್, ಕ್ರಿಸ್ಟಲ್ ತೆಗೆದುಕೊಂಡು ಕಲರ್ಫುಲ್ ತೋರಣ ಮಾಡಿ ಮತ್ತು ನಿಮ್ಮ ಮನೆ ಬಾಗಿಲುಗಳನ್ನ ಸುಂದರವಾಗಿಡಿ.